ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ, ಪುತ್ತೂರು, ಬೆಳ್ತಂಗಡಿ, ಕಡಬ ತಾಲೂಕುಗಳನ್ನೊಳಗೊಂಡ ಉಪವಿಭಾಗ ಕಚೇರಿ ಇರುವ ಪುತ್ತೂರಿನ ಆಡಳಿತ ಸೌಧಕ್ಕೆ ವಯೋವೃದ್ಧರು, ಅಂಗವೈಕಲ್ಯ ಹೊಂದಿದ ಜನರು ಬರುವಂತಿಲ್ಲ. ಒಂದು ವೇಳೆ ಬರಲೇಬೇಕಂತಿದ್ದಲ್ಲಿ ಅಂಥ ಜನ ತಮ್ಮ ಜೊತೆಗೆ ಇನ್ನೂ ನಾಲ್ಕೈದು ಜನರನ್ನ ಕರೆದುಕೊಂಡು ಬರಬೇಕಾಗ್ತದೆ. ಹೌದು, ಈ ಕಚೇರಿಯ ಲಿಫ್ಟ್ ವ್ಯವಸ್ಥೆ ಹಾಳಾಗಿದ್ದು, ಲಿಫ್ಟ್ ಇಲ್ಲದೆ ಸರ್ಕಾರಿ ಕಚೇರಿಗೆ ಹೋಗಲು ಇಲ್ಲಿ ಬೇರೆ ವ್ಯವಸ್ಥೆಗಳೇ ಇಲ್ಲ. ಹೀಗೆ ವೃದ್ಧರೋರ್ವರನ್ನ ಕುಳಿತ ಕುರ್ಚಿಯಲ್ಲೇ ಎತ್ತಿಕೊಂಡು ಹೋಗ್ತಾ ಇರೋದು ಯಾವುದೋ ಆಸ್ಪತ್ರೆಗಳ ಬದಲಾಗಿ ಸರ್ಕಾರಿ ಕಚೇರಿಗೆ. ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ, ಪುತ್ತೂರು, ಬೆಳ್ತಂಗಡಿ, ಸುಳ್ಯ ಹೀಗೆ ನಾಲ್ಕು ತಾಲೂಕುಗಳ ಉಪವಿಭಾಗ ಕಚೇರಿ ಇರುವ ಪುತ್ತೂರಿನ ತಾಲೂಕು ಆಡಳಿತ ಕಚೇರಿಯಲ್ಲಿ ಇತ್ತೀಚಿನ ಕೆಲವು ದಿನಗಳಲ್ಲಿ ಕಂಡುಬರುವ ದೃಶ್ಯಗಳಿವು. ಎರಡು ಅಂತಸ್ತುಗಳನ್ನು ಹೊಂದಿರುವ ಈ ಕಟ್ಟಡದಲ್ಲಿ ಪುತ್ತೂರು ಉಪವಿಭಾಗ ಸಹಾಯಕ ಆಯುಕ್ತರ ಕಚೇರಿ, ಪುತ್ತೂರು ತಹಶೀಲ್ದಾರ್ ಕಚೇರಿ, ನೋಂದಣಾಧಿಕಾರಿ ಕಚೇರಿ, ಸರ್ವೆ ಇಲಾಖೆ ಹೀಗೆ ಹಲವು ಸರ್ಕಾರಿ ಕಚೇರಿಗಳು ಕಾರ್ಯನಿರ್ವಹಿಸ್ತಾ ಇದೆ. ಇದೇ ಕಾರಣಕ್ಕೆ ಇಲ್ಲಿಗೆ ದಿನಕ್ಕೆ ನೂರಾರು ಜನ ಬಂದು ತಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ತಿದ್ದಾರೆ. ಆದರೆ ಕಳೆದ ಒಂದೂವರೆ ತಿಂಗಳಿನಿಂದ ಈ ಕಟ್ಟಡದ ಲಿಫ್ಟ್ ವ್ಯವಸ್ಥೆ ಕೆಟ್ಟು ಹೋಗಿದೆ. ಇದರ ಪರಿಣಾಮ ಸರ್ಕಾರಿ ಕೆಲಸಕ್ಕಾಗಿ ಬರುವ ವಯೋವೃದ್ಧರು, ಅಂಗವೈಕಲ್ಯತೆಯಿಂದ ಬಳಲ್ತಾ ಇರುವವರ ಮೇಲೆ ಬೀರಿದೆ. ಮಹಡಿಗೆ ಹತ್ತಲು ಇಲ್ಲಿ ಸ್ಟೇರ್ ಕೇಸ್ ಮತ್ತು ಲಿಫ್ಟ್ನ ವ್ಯವಸ್ಥೆ ಮಾತ್ರ ಇದ್ದು, ಲಿಫ್ಟ್ ಕಾರ್ಯನಿರ್ವಹಿಸದ ಕಾರಣ ಆರೋಗ್ಯ ಸಮಸ್ಯೆ ಇರುವ ಜನರನ್ನ ಹೊತ್ತುಕೊಂಡೇ ಕಚೇರಿಗೆ ಅಲೆಯಬೇಕಾದ ಸ್ಥಿತಿ ಇದೆ. ಹೆಚ್ಚಾಗಿ ಆಸ್ತಿ ನೋಂದಣಿ ವಿಚಾರವಾಗಿ ಕುಟುಂಬದ ಎಲ್ಲಾ ಸದಸ್ಯರು ಬರಬೇಕಾದ ಹಿನ್ನೆಲೆಯಲ್ಲಿ ವಯೋವೃದ್ಧರು ಇಲ್ಲಿಗೆ ಆಗಮಿಸ್ತಾರೆ. ಲಿಫ್ಟ್ ಇರುವ ಸಂದರ್ಭದಲ್ಲಿ ಲಿಫ್ಟ್ ಮೂಲಕವೇ ವೃದ್ಧರನ್ನ ಕರೆದೊಯ್ಯಲಾಗ್ತಾ ಇತ್ತು. ಆದರೆ ಇಂದು ಹೊತ್ತುಕೊಂಡೇ ಹೋಗಬೇಕಾದ ಸ್ಥಿತಿ ಇದೆ. ಲಿಫ್ಟ್ ಅನ್ನ ರಿಪೇರಿ ಮಾಡಬೇಕೆಂದು ಅಧಿಕಾರಿಗಳಿಗೆ ಹಲವು ಬಾರಿ ಒತ್ತಾಯಿಸಿದ್ರು ಈವರೆಗೂ ಯಾವೊಬ್ಬ ಅಧಿಕಾರಿಯೂ ಇತ್ತ ಗಮನ ಹರಿಸಿಲ್ಲ. ಲಿಫ್ಟ್ ಇಲ್ಲದೆ ಇದ್ದಲ್ಲಿ ಈ ಕಟ್ಟಡದ ಕಡೆಗೆ ವಯೋವೃದ್ಧರು ಮತ್ತು ಅಂಗವೈಕಲ್ಯತೆ ಇರುವವರು ಬರಲಾಗದ ಸ್ಥಿತಿ ನಿರ್ಮಾಣವಾಗಿದೆ. ಇದರಿಂದಾಗಿ ಜನರ ಹಲವು ಕೆಲಸಗಳು ಕೂಡ ಬಾಕಿ ಉಳಿಯುವಂತಾಗಿದೆ.
ಆಡಳಿತ ಸೌಧದಲ್ಲಿ ಲಿಫ್ಟ್ ಕೆಟ್ಟೋಗಿ ಎರಡು ತಿಂಗಳಿಗಿಂತಲೂ ಜಾಸ್ತಿ ಸಮಯ ಆಯಿತು. ನಮ್ಮ ಕಕ್ಷಿಗಾರರು ಇವತ್ತು ಸಾಧಾರಣ ಎಪ್ಪತ್ತು ಎಪ್ಪತ್ತೈದು ವರ್ಷ ಏಜಿನವರು, ಎರಡು ಕಾಲು ಬಲ ಇಲ್ಲ, ಲಿಫ್ಟಲ್ಲಿ ಬರಲಿಕ್ಕಾಗಲಿಲ್ಲ. ಅವರ ಮಕ್ಕಳಿದ್ದ ಕಾರಣ ಎತ್ತಿಕೊಂಡು ಬರಬೇಕಾಯಿತು. ಇಲ್ಲಿ ಬರುವಂಥದ್ದೇ ಹೆಚ್ಚಿನ ಪ್ರಾಯಸ್ಥರೇ ಇರುವುದು, ಅವರಿಗೆ ಭಾರಿ ಕಷ್ಟ ಆಗ್ತಾ ಉಂಟು. ಇದರಿಂದಾಗಿ ಸರ್ಕಾರ ಈ ಮಟ್ಟಿಗೆ ಹಲವು ಸಾರಿ ಲಿಫ್ಟ್ ಕೆಟ್ಟೋಗುವಾಗಲೂ ನಾವು ಅವರ ಗಮನಕ್ಕೆ ತಂದಿದ್ದೇವೆ. ಇಷ್ಟರವರೆಗೆ ಯಾವುದು ಕೆಲಸ ಕಾರ್ಯಗಳಾಗಲಿಲ್ಲ. ಆದಷ್ಟು ಬೇಗ ಲಿಫ್ಟನ್ನು ದುರಸ್ತಿಪಡಿಸಬೇಕು. ಅಲ್ಲ ಅಂತ ಹೇಳಿದರೆ ಈ ಅಂಗವಿಕಲರಿಗೆ ಏನುಂಟು ಮೇಲೆ ಬರುವಂಥದ್ದು ಆ ರೀತಿಯದ್ದಾದರೂ ಮಾಡಿಕೊಡಬೇಕು ಅಂತೇಳಿ ನಮ್ಮ ಕೇಳಿಕೆ.
ನಮ್ಮ ಅಪ್ಪನ ಇಲ್ಲಿ ಸೈನ್ ಹಾಕಕ್ಕೆ ಕರ್ಕೊಂಡು ಬರೋಕ್ಕಿತ್ತು. ಅವರು ನಡೆಯೋಕ್ಕಾಗಲ್ಲ, ಎರಡು ಕಾಲು ನಡೆಯೋಕ್ಕಾಗಲ್ಲ, ಕೈ ಕಾಲೆಲ್ಲ ಹುಷಾರಿಲ್ಲ ಅವರಿಗೆ. ಒಂದು ಎಂಬತ್ತು ವರ್ಷ ಆಗಿದೆ, ಎಪ್ಪತ್ತೈದು ಎಂಬತ್ತು ವರ್ಷ. ಹಾಗೆ ನಾವು ಚೇರಲ್ಲಿ ಎತ್ಕೊಂಡು.
ಹೇಗೆ ಕರ್ಕೊಂಡು ಬಂದ್ರಿ? ಲಿಫ್ಟಿಗೆ?
ಹಾಂ, ಲಿಫ್ಟ್ ಇಲ್ಲ, ಲಿಫ್ಟ್ ಕೆಟ್ಟೋಗಿದೆ.